Sidlaghatta ತಾಲೂಕಿನ ಮೇಲೂರಿನಲ್ಲಿ ನಡೆದ ಕರಗವನ್ನು ಸಿದ್ದಣ್ಣನವರ ಮಗ ಎಂಎಸ್ ಅಭಿಲಾಷ್ ರಾತ್ರಿಯಿಡೀ ಕಾರಗ ಹೊತ್ತು ತಮಟೆ ವಾದನದೊಂದಿಗೆ ಊರೆಲ್ಲ ಸುತ್ತಿದಾಗ ದಾರಿಯುದ್ದಕ್ಕೂ ಮಲ್ಲಿಗೆ ಹೂಗಳನ್ನು ಅರ್ಪಿಸಿ ಆರತಿ ಬೆಳಗುತ್ತಿದ್ದರು. ಕೆಲವೆಡೆ ಕಾರಗದ ಆಗಮನಕ್ಕಾಗಿ ರಸ್ತೆಯ ಮೇಲೆಲ್ಲ ರಂಗವಲ್ಲಿಯನ್ನು ಬಿಡಿಸಲಾಗಿತ್ತು. ಪರಿಮಳಯುಕ್ತ ಮಲ್ಲಿಗೆ ಹೂವಿಂದ ಅಲಂಕರಿಸಲಾದ ಕರಗ ಸುವಾಸನೆ ಬೀರುತ್ತಾ ಇಡೀ ಊರು ಸುತ್ತು ಹಾಕಿತ್ತು. ಹೂವಿನ ಕರಗಕ್ಕೂ ಮೊದಲು ಅನೇಕ ಧಾರ್ಮಿಕ ವಿಧಿವಿಧಾನಗಳು ನಡೆದವು. ಕರಗದ ಕುಂಟೆ ಹಾಗೂ ಶಕ್ತಿಪೀಠಗಳಲ್ಲಿ ನಡೆಯಿತು. ವೀರಕುಮಾರರು, ಗೌಡರು, ಗಣಾಚಾರಿ, ಗಂಟೆ ಪೂಜಾರರು ಹಾಗೂ ಚೌಕಾದಾರರು ಶಕ್ತಿಪೀಠದಲ್ಲಿ ಕರಗಕರ್ತ ಪೂಜಾರಿಯನ್ನು ಕರಗ ಧರಿಸುವುದಕ್ಕೆ ಧಾರ್ಮಿಕ ಸಂಪ್ರದಾಯಗಳನ್ನು ಅಣಿಗೊಳಿಸಿದರು. ದ್ರೌಪದಮ್ಮನವರಿಗೆ ಕಲ್ಯಾಣೋತ್ಸವ, ಬಳೆ ತೊಡಿಸುವ ಶಾಸ್ತ್ರ, ಆಲು ಬಣ್ಣದ ಸುವಾಸನೆ ಬೀರುವ ಸುಂದರ ಹೂ ಮಲ್ಲಿಗೆ ಕರಗ ಕಳಿಸುವು ಸೇರಿದಂತೆ ಎಲ್ಲೆಡೆ ಭಕ್ತಿ ಭಾವವನ್ನು ಸೃಜಿಸಿತ್ತು. ವೀರಕುಮಾರರ ಹಾರಗಳಿಂದ ಹಿಡಿದು ಕರಗದ ಎಲ್ಲಾ ಉತ್ಸವಗಳನ್ನು ಮಲ್ಲಿಗೆ ಹೂಗಳಿಗೆ ಮೊದಲ ಆದ್ಯತೆ ನೀಡಲಾಗಿತ್ತು. ಗ್ರಾಮದ ಧರ್ಮರಾಯಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಜರುಗಿಸಲಾಯಿತು. ಇನ್ನು ಈ ಸಮಯದಲ್ಲಿ ಶಾಸಕ ಬಿಎನ್ ರವಿಕುಮಾರ್, ವಹ್ನಿಕುಲ ಕ್ಷತ್ರಿಯರ ಟ್ರಸ್ಟ್ ಸದಸ್ಯರು ಮತ್ತಿತರರು ಹಾಜರಿದ್ದರು. Chhaya Ramesh, C T V news, Sidlaghatta.